Hi
Hi everyone, welcome back to our channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಸೊ ಇವತ್ತು ಆ, ನನ್ನ ಮೈದನನ ಮೊದಲನೇ ಮದುವೆಯ ಮೊದಲನೇ ಕಾರ್ಯ, which is mehndi. So mehndi ಶಾಸ್ತ್ರ ನಡೀತಿದೆ. ಏನೆಲ್ಲ ಮಾಡ್ತೀವಿ, ಮಂಗಳೂರು ಸೈಡಲ್ಲಿ mehndi kind of one of the biggest kind of ಮದುವೆ ಥರನೇ ನಡೆಸ್ತಾರೆ. ಸೊ ಹೇಗಿರುತ್ತೆ ಏನು ಅಂತೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. So stay. Almost ಎಲ್ಲರೂ ಬಂದಾಗಿತ್ತು. function start ಮಾಡೋದಕ್ಕಿಂತ ಮುಂಚೆ ದೇವರ ಮುಂದೆ ಎಲ್ಲ ಇಟ್ಬಿಟ್ಟು ಪ್ರಾರ್ಥನೆ ಮಾಡ್ತಾಯಿದ್ರು. ಸೊ ನಾನು ದಾವಣಗೆರೆ ಸೈಡಿಂದ ಆಗಿರೋದ್ರಿಂದ ನನಗೆ ಈ ಮೆಹಂದಿ ಫಂಕ್ಷನ್ನ ಇಷ್ಟು ಗ್ರ್ಯಾಂಡಾಗಿ ನಮ್ಮ ಕಡೆ ಸೆಲೆಬ್ರೇಟ್ ಮಾಡೋದಿಲ್ಲ. ನಮಗೆ ಅರಿಶಿನ ಶಾಸ್ತ್ರ ಎಲ್ಲ ಸ್ವಲ್ಪ ಗ್ರ್ಯಾಂಡಾಗಿರುತ್ತೆ, ಮೆಹಂದಿ ಅಷ್ಟೊಂದು ಏನು ಗ್ರ್ಯಾಂಡಾಗಿ ನಡೆಯೋದಿಲ್ಲ. ಬಟ್ ಇವಾಗ ಮದುವೆ ಆದಮೇಲೆ ಮ್ಯಾಂಗ್ಳೂರ್ ಕಲ್ಚರ್ನ ಸ್ವಲ್ಪ ತುಂಬಾ ಡಿಫ್ರೆಂಟ್ ಆಗಿದೆ, ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಮೆಹಂದಿ ಶಾಸ್ತ್ರ ತುಂಬ ಇಂಪಾರ್ಟೆನ್ಸ್ ಇರುತ್ತೆ. ಆ್ಯಂಡ್ ಮದುವೆ ಅಷ್ಟೇ ಇಂಪಾರ್ಟೆಂಟಾಗಿ ಮೆಹಂದಿನೂ ಕೂಡ ಮಾಡ್ತಾರೆ. So this is the preparation. First ಇಲ್ಲಿ ಮನೆ ದೇವರಿಗೆ ಪೂಜೆನ ನಡೆಸ್ತಾರೆ. ಅದಾದಮೇಲೆ ಮಂಗಳೂರಲ್ಲಿ ಪ್ರತಿಯೊಂದು ಮನೆಯಲ್ಲೂ ಕೂಡ ಭೂತ ಇರುತ್ತೆ. ಸೊ ನಮ್ಮ ಮನೆಯಲ್ಲಿ ನಾವು ಆರಾಧಿಸೋದು ಮಂತ್ರದೇವತೆ. ಅವ್ರ ಮುಂದೆ ಕೂಡ ನಮ್ಮ ಪ್ರಾರ್ಥನೆಗಳನ್ನು ಸಲ್ಲಿಸಿ ಅದಾದ ನಂತರ ಮೆಹಂದಿ function start ಆಗುತ್ತೆ.
ಚಿಕ್ಕ ಎಂಚ ಉಂಡು
ಎಂಚ
ಮೈತನ ಮೆಹಂದಿಡು?
ಮಾಯ್ತಿನ ಇದಲ್ಲಗೆ ಇಂಚ ಬಲ್ಲ ಇತ್ತ ಮಲಡೆಗೆ ಅನ್ಗ ಮಲಗೊಂದು ತುಲ್ಗಲ್ಪ ಅವಡ.
ಹಾ.
ಮೈತಿನ ಮೆಹಂದಿ ಎಂಚ ಆಪುಂಡು? ಹ್ಮ್ ಬರ್ಲಿ.
ಮಸ್ತ್ ಮಸ್ತ್
ಮಸ್ತ್ ಮಸ್ತ್ ಎಡ್ಡೆ ಆಪುಂಡು.
ಎಡ್ಡೆ ಉಂಟು. ಅಲ್ಲೆಲ್ಲರಿಗೂ ಹೇಳಿ ಸಬ್ಸ್ಕ್ರೈಬ್ ಮಾಡಿ.
ಎಂತ ಇನ್ನದು?
ಸಬ್ಸ್ಕ್ರೈಬ್ ಮಾಡಿ. ಹಾಂ,
ಸ್ವಲ್ಪ ಮಾತಾಡ್ಬೇಕಾಗತ್ತೆ ನೀವು.
Ranjitha Puthran Ranjitha Puthran ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಲೇ ಬನ್ನಿ.
Ranjitha Ranjitha Puthran
Ranjitha Puthran channel.
ಚಾನಲ್ಗೆ ಸಬ್ಸ್ಕ್ರೈಬ್ ಮಲ್ಪುಲೆ.
ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮಲ್ಪುಲೆ ಮೋಕೆಡ್ ಮಲ್ಪುಲೆ.
Hello, check, hello, hello, check. Mic check, hello, check. Hello.
ಬೇಗ ಬಲ್ಲೆ ಅಜ್ಜ. ಬೋಲ್ ಮಾಮ, ಹಾಯ್ ಬಲ್ಲ ಹಾಯ್.
ಏಳೂರ್ದ ಗ್ರಾಮೊಡುಯೇ ಬೊಳ್ಳಿ ಬೊಲ್ಪು ಮೂಡುಂಡುಯೇ ಏಳೂರ್ದ ಗ್ರಾಮೊಡುಯೇ ಕಲ್ಪ ಕನಸೀಡೆ ಮನಸೀಡೆ ಮಾದೇವಿನ ಬೊಲ್ಪುಯೇ ಮಾರಿಯಮ್ಮನ ಬೊಲ್ಪುಯೇ. ಅರೆ ಪೊರ್ಲುಡೆ ಪೊರ್ಲು ಪೊರ್ಲು ಈ ತುಳುನಾಡು ಆ ಸಾರ ಎಸಳದ ತಾಮರೆ ನಮ್ಮ ಭಾಷೆ ಕೇರಳೆ.
ಕಂಪ್ಲೀಟ್ ಪ್ರೋಗ್ರಾಮಲ್ಲಿ ಇದೇ ಥರ ಇವರು ಹಾಡು ಹೇಳ್ತಾ ಇದ್ರು. ಜೊತೆಗೆ ಒಂದು ಚಿಕ್ಕ ಚಿಕ್ಕದಾಗಿರುವಂಥ ಗೇಮ್ಸ್ ಕೂಡ ನಡೀತಾ ಇತ್ತು. ಮಕ್ಕಳೆಲ್ಲ ಇರ್ತಾರೆ, ಬೋರ್ ಆಗಬಾರ್ದು ಅನ್ನೋದಕ್ಕೋಸ್ಕರ ಒಂದು ಸ್ಮಾಲ್ ಗೇಮ್ಸ್ ಕೂಡ ಅರೇಂಜ್ ಮಾಡಿದರು.
ಕಾಲ್ ಮಲ್ಪುಳೆ ನಮ್ಮ ಮಾತೇರುವ ಎಲ್ಲ ಕಾಲ್ ಮಲ್ಪುಳೆ ಎಲ್ಲ ಕಾಲ್ ಮಲ್ಪುಳೆ ಎನ್ನ ಪ್ರಶ್ನೆ ದಾದ ಪಂಡ ಕಾಲ್ ಮಲ್ಪುಳೆ ಪನ್ಪುಳೆಗ ತುಳುಟು ದಾದ ಪನ್ಪೇರು ಎಂಚ ಫೋನ್ ಮನ್ಪುಳೆ ಒಲೆ ಇಂಗ್ಲಿಷ್ ಹೆಂಗ ತುಳುಟು ಬಿಡು ಅವೇ ಫೋನ್ ಮಲ್ಪುಳೆ ಪನ್ಪುಳೆಗ ತುಳುಟು ದಾದ ಪನ್ಪೇರು ಎಂಜ ಮಲ್ಲೆ ಕರೆ ಮಾಡಿ ಚೊರೆ ಮಾಡಿಯಾ ಕರೆ ಮಾಡಿ ಅವು ಕನ್ನಡ ಅಂತೆ ಹೆಂಗ ತುಳು ಬೋಡು ನಮ್ಮ ಟೈಮ್ ಕಮ್ಮಿ ಉಂಟು ಎಂಜ ಲೆಪ್ಪುಲೆ ಅವು ಯಾರ್ಲ ಅವೇ ಬನ್ನಿ ಲೆಪ್ಪುಲೆ. ಓಕೆ, ಉತ್ತರ ಬರ್ತದೆ ಎಂಚ ಸುದ್ದಿ ದಿಕ್ಕಾಲೆ ಎಂದು ಬಂಡಿರ ಹೌದಾ ಅಂಚ? ಓಕೆ, ಟ್ರೈ ಮಾಡಿದಿರ ಬಟ್ ಉತ್ತರ ಆಲ್ಮೋಸ್ಟ್ ಕೈತಲ್ದ ಕೊರಿಯರ್ ಲೆಪ್ಪು ಕೊರ್ಲೆ ಆಕ್ಚುಲಿ ಉತ್ತರ. ಕಾಲ್ ಮಲ್ಪುಲೆ ಪನ್ಪಣೆಗೆ ನಮ್ಮ ತುಳುಟು ಬರ್ತದೆ ಲೆಪ್ಪು ಕೊರ್ಲೆ ಎಂದು ಮಾಡ್ತಾರೆ ಆರ್ ಲೆಪ್ಪುಲೆ ಎಂದು ಪಂಡಿರ ಟ್ರೈ ಮಾಡ್ತಾರೆ ಜೋರದ ಚಪ್ಪಾಳೆ ಕೊರ್ಲೆ ಅಂತ. Thank you. ಲೆಪ್ಪುಲೆ ಎಂದು ಪಂಡ ಕರೆಯೋಲೆ ಐನು ಪಟ್ಟದ ತಿನ್ಕ. ಓಕೆ
ಭೂಮಿಕಾ, ಶ್ರೀದ್ಯಾ, ಶ್ರೀದ್ಯಾ, ರಿತ್ವಿಕ್, ನಿಷ್ಕರ್, ತನ್ವಿ.
ಓಕೆ, ನಿಗ್ಲೆ ಒಂಜಿ ಟಾಪಿಕ್ ಕೊರ್ಪೆ, ತುಳು ಮೂವಿದ ಒಂಜಿ ಪುದರ್ ಕೊರ್ಪೆ. ಅವೇ ನಿಗ್ಲೆಗ್ ತರ್ಟಿ ಸೆಕೆಂಡ್ ಮುಪ್ಪ ಸೆಕೆಂಡ್ ಟೈಮ್ ಕೊರ್ಪೆ. ಆ ಮುಪ್ಪ ಸೆಕೆಂಡ್ ಏರ್ ಎಕ್ಸಾಕ್ಟ್ಲಿ ಅಂತ ಜಾಸ್ತಿ ಬಂತಾರೆ ಅಕ್ಲಿಗೆ ಪ್ರೈಸ್. ಆಡಿಯನ್ಸ್ ನಿಗ್ಲೆ ಜಡ್ಜ್ ಮನ್ಪೆ. ಮುಪ್ಪ ಸೆಕೆಂಡ್ ಒಂಜಿ ತುಳು ಮೂವಿದ ಪುದರ್ ಬಂತೆ ಏರ್ ಕರೆಕ್ಟ್ ಆದ ಬಂತಾರೆ ಅಕ್ಲಿಗೆ ಪ್ರೈಸ್. ಸೊ ಮೊದಲು ಸ್ಟಾರ್ಟ್ ಮಾಡ್ಬೇಕ ನಮ್ಮ ಜವಣಿ. ಓಕೆ, ಇದು ಇರು ಮಾಡ್ಕೊಡು, ಎದುರು ಬಲೆ ಎದುರು ಬಲೆ ಅಕ್ಲಿಗೆ ಮಾತ್ರ ತೋಜು. ಓಕೆ, ತುಳು ಮೂವಿದ ಪುದರ್. ಓಕೆ, ಮುಪ್ಪ ಸೆಕೆಂಡ್ ಟೈಮ್ ಕೊರ್ಪೆ. ಪನೊಂದು ಬೋರ್ಡ್ ಉಂತಾರೆಜ್ಜಿ ಅಕ್ಲು ತೆಲ್ತೇರ್ನಲ್ಲ ಬೇಜಾರಜ್ಜಿ. ಓಕೆ, ಪೆಪ್ಪೆರೆ ಪೇರೆ
ಪೆಪ್ಪರೇರೆ ಪೇರೆರೇರೆ ಪಪ್ಪರೇರೆ ಪೇರೆರೇರೆ ಪೆಪ್ಪರೇರೆ ಪೇರೆರೇರೆ ಪೆಪ್ಪರೇರೆ
ಹೊಡಿರಿ ಚಪ್ಪಾಳೆ ಪತ್ನಿ ಬಂಡಿರಿ. Yes, super super. S,
ಪೇರೆರೇರೆ ಪೆಪ್ಪರೇರೆ ಪೇರೆರೇರೆ ಪೆಪ್ಪರೇರೆ ಪೇರೆರೇರೆ.
ಗೇಮದ ಮೂಲಕ ಕಾರ್ಯಕ್ರಮ ಮುಗಿತೊಂದು ವೇದಿಕೆಗೆ ಕೆಲವೇ ಹೊತ್ತು ಮದಿಮಾಯರಿಗೆ ಬರ್ನ ಹೊತ್ತು ಬಂದ್ರೆ.
ನೇಶೋ.
ये भी न जाने वो भी न जाने, नैनों के रंग मैं न जाने, मेरा जो संग तेरा उड़ा पतंग मेरा, हवा में होके मलंग। जग की कोई रीत न जाने, मैं तो बस तेरी हुई दीवानी, मेरा जो संग तेरा उड़ा पतंग मेरा, हवा में होके मलंग।
ನೇಶೋ.
बहुत स्वीट है मुंडा थोड़ा ऑफ बीट है, पर कुड़ियां दे नाल बहुत प्रीत है। ढोंगी सा ये बड़ा ढीठ है, वायरल हो गया ये। लेफ्ट लेग आगे आगे, राइट लेग पीछे पीछे, आजा यारा let's start away. Sir को घुमा ले राउंड, पैर जरा अप डाउन, इतनी सी ये बात है। बनता ही क्या है जो नाचे न गाए, हाथ में तू हाथ थाम ले, ओए डांस पे चांस मार ले, ओ सोहणिया डांस पे चांस मार ले, ओ बलिए डांस पे चांस मार ले, ओ सोहणिया डांस पे चांस मार ले।
होश उड़ाने वाली शोख नजर के जो पेच लड़ाने जाएगी। रायबरेली में तू बीच जब हुस्न दिखाने जाएगी, होश उड़ाने वाली शौक नजर के जो पेंच लड़ाने जाएगी। अरे बहन के इतना जेवर कहना, तेज हवा से बच के रहना, गिर जाए तो फिर ना कहना झुमका गिरा ले।
What झुमका? What झुमका?
ಬಂದಿದ್ದವ್ರು ಎಲ್ಲರೂ ಮೆಹಂದಿ ಫಂಕ್ಷನ್ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಹೊರಟಾಗಿತ್ತು. ಲಾಸ್ಟಲ್ಲಿ ಕೆಲವೊಬ್ಬರು ಫ್ಯಾಮಿಲಿ ಮೆಂಬರ್ಸ್ ಮಾತ್ರನೇ ಇದ್ದರು. ಆ್ಯಂಡ್ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಡಿ ಜೆ ಸ್ಟಾರ್ಟ್ ಆಗಿದೆ. ಅರೌಂಡ್ ಒನ್ ಓ ಕ್ಲಾಕ್ವರೆಗೂ ನೈಟ್ ಡಿ ಜೆ ನಡೀತಾನೆ ಇತ್ತು. ಆ್ಯಂಡ್ ನಾನ್ ಸ್ಟಾಪ್ ಡ್ಯಾನ್ಸ್ ಮಾಡಿದ್ದಾರೆ. ಸೊ ಅದೆಲ್ಲ ಹೇಗಾಯಿತು ಅಂತ ನೆಕ್ಸ್ಟ್ ಕ್ಲಿಪ್ಸಲ್ಲಿ ನೋಡೋಣ.
Bye bye.